ಮಳೆಗಾಲ ಶುರುವಾದ್ರೆ ಸಾಕು, ಪ್ರಕೃತಿ ಸೌಂದರ್ಯವನ್ನ ಸವಿಯಲು ಪ್ರವಾಸಿಗರು ನಾನಾ ಭಾಗಗಳಿಂದ ಮಲೆನಾಡಿನ ಕಡೆ ಮುಖ ಮಾಡುತ್ತಾರೆ. ಆದರೆ ಬಿಸಿಲ ನಾಡು ಕಲ್ಯಾಣ ಕರ್ನಾಟಕದ ಕೊಪ್ಪಳ ಜಿಲ್ಲೆಯಲ್ಲೊಂದು ನಯನ ಮನೋಹರ ಜಲಪಾತವಿದ್ದು, ಇದು ಕಲ್ಯಾಣ ಕರ್ನಾಟಕದಲ್ಲೇ ಇರೋ ಏಕೈಕ ಜಲಪಾತ. ಬಿಸಿಲ ನಾಡು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಕಬ್ಬರಗಿ ಗ್ರಾಮದ ಬೆಟ್ಟದ ಮೇಲಿರುವ ಈ ಜಲಪಾತದ ಹೆಸರು ಕಪಿಲತೀರ್ಥ ಜಲಪಾತ. ಮಹಾಭಾರತ ಕಾಲದಲ್ಲಿ ಕಪಿಲ ಮುನಿಗಳು ಈ ಸ್ಥಳದಲ್ಲಿ ತಪಸ್ಸು ಮಾಡಿ ಗಂಗೆಯನ್ನ ಇಲ್ಲಿಗೆ ಕರೆತಂದರಂತೆ. ಇದರಿಂದಾಗಿ ಈ ಜಲಪಾತ ಸೃಷ್ಟಿಯಾಯಿತು ಎಂಬ ನಂಬಿಕೆ ಇಲ್ಲಿನ ಜನರಲ್ಲಿದೆ.
ಕಿಶನ್ ರಾವ್ ಕುಲಕರ್ಣಿ, ಸಹ ಶಿಕ್ಷಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ಪ್ರೌಢಶಾಲಾ ವಿಭಾಗ, ಹನುಮಸಾಗರ. ನಮ್ಮ ಕೊಪ್ಪಳ ಜಿಲ್ಲೆಯ ಏಕೈಕ ಜಲಪಾತ ಅಂದರೆ ಅದು ಕಬ್ಬರಗಿ ಜಲಪಾತ. ಹನುಮಸಾಗರದಿಂದ ಸುಮಾರು 15ರಿಂದ 16 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಈ ಜಲಪಾತ ನಿಸರ್ಗ ಪ್ರಿಯರನ್ನು ಮತ್ತು ಜಲಪಾತದಲ್ಲಿ ಕ್ರೀಡೆ ಮಾಡ್ತಕ್ಕಂಥವ್ರನ್ನ ಕೈ ಬೀಸಿರ್ತಕ್ಕಂತಹ ಒಂದು ಉತ್ತಮವಾಗಿರ್ತಕ್ಕಂತಹ ಪ್ರವಾಸಿ ಸ್ಥಳ. ಕಬ್ಬರಿಗಿಯಿಂದ 1-1.5 ಕಿಲೋಮೀಟ್ರು ಬೆಟ್ಟವನ್ನು ಏರ್ತಾ ಹೋದಾಗ ಅಲ್ಲಿ ಬೋರ್ಗರೆಯುವ ನೀರಿನ ಒಂದು ಸದ್ದು ನಿಮ್ಮ ಜಲಪಾತಕ್ಕೆ ಮಾರ್ಗವನ್ನು ತೋರಿಸ್ತದೆ. ಮಳೆಗಾಲದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೀಳ್ತಕ್ಕಂತಹ ಈ ಜಲಪಾತ ಬೇಸಿಗೆ ಕಾಲದಲ್ಲಿ ತನ್ನ ಒಂದು ಸೊಬಗನ್ನು ಕಡಿಮೆ ಮಾಡಿಕೊಳ್ತದೆ, ಸಂಪೂರ್ಣವಾಗಿ ನಿಲ್ತದೆ. ಈ ಜಲಪಾತದಿಂದ ಬಂದಿರತಕ್ಕಂತಹ ನೀರು ಮುಂದೆ ಕೆರೆಯನ್ನು ಸೇರಿ, ಬೀಳಿಗೆ ಕೆರೆಯನ್ನು ಸೇರಿ, ಬೀಳಿಗೆ ಸುತ್ತಮುತ್ತಲಿರ್ತಕ್ಕಂತಹ ಎಲ್ಲ ಪ್ರದೇಶವನ್ನು ಹಸಿರುಮಯಗೊಳಿಸ್ತದೆ. ಈ ಜಲಪಾತದ ಒಂದು ವಿಶೇಷ ಏನಂತಂದರೆ, ನಾವು ಸುಮಾರು ಜಲಪಾತಗಳನ್ನು ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡ್ತೀವಿ. ಆದರೆ ಕಬ್ಬರಿಗೆಯಲ್ಲಿರ್ತಕ್ಕಂಥ ಈ ಜಲಪಾತಕ್ಕೆ ಕಪ್ಪಲೆಪ್ಪ, ಕಪಿಲ ತೀರ್ಥ, ಕಪಿಲೇಶ್ವರ ಮತ್ತು ದಿಡುಗ ಎಂದೆಲ್ಲ ಹೆಸರುಗಳಿಂದ ಕರೀತಕ್ಕಂತಹ ಈ ಕಪಿಲ ತೀರ್ಥಕ್ಕೆ ಅದರದೇ ಆಗಿರ್ತಕ್ಕಂಥ ಒಂದು ಹಿನ್ನೆಲೆ ಇದೆ, ಒಂದು ಸಣ್ಣದಾಗಿರ್ತಕ್ಕಂಥ ಇತಿಹಾಸ ಇದೆ. ಮೇಲ್ಬಟ್ಟದಲ್ಲಿ ಚಂದಲಿಂಗೇಶ್ವರನ ಐತಿಹಾಸಿಕ ಸ್ಥಳ, ಅದರ ಕೆಳಬಟ್ಟದಲ್ಲಿರ್ತಕ್ಕಂಥದ್ದು ಕಪಿಲೇಶ್ವರ, ಕಪಿಲಪ್ಪ ಅಂತ ಈ ರೀತಿ ನಾವು ಕರಿತೀವಿ. ಈ ಕಪಿಲ ಮುನಿ ತಾನು ಗಂಗೆಯನ್ನು ಬರಗಾಲ ಪೀಡಿತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಗಂಗೆಯನ್ನೇ ಧರೆಗೆ ಇಳಿಸುವುದಕ್ಕಾಗಿ ಬೇಡಿಕೊಳ್ತಾನೆ. ಆಗ ಆ ಗಂಗೆ ಮಳೆ ಬಾರದಿದ್ದಾಗ ಗಂಗೆಯ ಮೇಲೆ ತನ್ನ ಸಿಟ್ಟನ್ನು ತೋರಿಸಿ, ಈ ಕ್ಷಣದಲ್ಲಿ ನೀನು ಧರೆಗೆ ಇಳಿಯದಿದ್ದರೆ ನನ್ನ ರುಂಡವನ್ನೇ ನಿನಗೆ ಸಮರ್ಪಣೆ ಮಾಡ್ತೀನಿ ಅಂತ ಹೇಳಿ ತನ್ನ ರುಂಡವನ್ನೇ ಕತ್ತರಿಸಿ ದೇವಿಗೆ ಮಳೆ ದೇವತೆಗೆ ಸಲ್ಲಿಸ್ತಾನಂತೆ. ಆ ಸಂದರ್ಭದಲ್ಲಿನೇ ದೊಡ್ಡ ಪ್ರಮಾಣದಲ್ಲಿ ಮಳೆ ಬಂದು ಈ ರೀತಿ ಜಲಪಾತ ಸೃಷ್ಟಿಯಾಯಿತು ಅಂತಕ್ಕಂತಹ ಇತಿಹಾಸವನ್ನು ಇಲ್ಲಿ ಸ್ಥಳೀಯರು ಹೇಳ್ತಾರೆ.
ಸರ್, ನಮ್ಮ ಹೆಸರು ಬಂದ್ಬಿಟ್ಟು ಕಲ್ಲನಗೌಡ ಪಾಟೀಲ್ ಅಂತೇಳಿ. ನಾವು ಕಬ್ಬರಿಗೆ ದಳಪತಿಯವರು. ಈ 3 ತಿಂಗಳದೊಳಗೆ ಸಾಕಷ್ಟು ಜನ ಪ್ರವಾಸಿಗರು ಬರ್ತಾರೆ. ಅಲ್ಲಿಗೆ ಬಂದಂಥ ಟೈಮ್ನಲ್ಲಿ ಅವ್ರಿಗೆ ಬಹಳ ಅನಾನುಕೂಲ ಇದೆ. ಸ್ನಾನ ಮಾಡಿದ ನಂತರ ತಾಯಂದ್ರಿಗೆ ಅಲ್ಲಿ ಬಟ್ಟೆ ಬಿಡಕ್ಕೆ ಅದು ರೂಮಿನ ವ್ಯವಸ್ಥೆ ಇಲ್ಲ. ಮತ್ತೆ ಪ್ರವಾಸಿಗರಿಗೆ ಬಂದಂಥವ್ರಿಗೆ ಇರಾಕ ಕೊಠಡಿಗಳ ತೊಂದರೆ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಷ್ಟೋ ಜನ ಬಂದಿದ್ದರು. ಆದ್ರೆ ಹೋದ ಟೈಮ್ನಲ್ಲಿ CC road ಮಾಡಿದ್ರು, ಅದು ಒಂದು ತುಂಬಾ ಅನುಕೂಲ ಆಗಿದೆ. ಮತ್ತೆ ಇನ್ನೂ ಹೆಚ್ಚಿನ ಇದು ಅಭಿವೃದ್ಧಿ ಆಗಬೇಕಪ್ಪ ಅಂದ್ರ ಇಲ್ಲಿ ಭವನಗಳು ಆಗ್ಬೇಕು. ಮತ್ತೆ ಮಕ್ಕಳಿಗೆಲ್ಲ ಹೋಗೋ ಬರೋ ಇದು ಇನ್ನೊಂದು ಏನಪ್ಪ ಅಂದ್ರೆ, ಈಗ ಬರ್ತಕ್ಕಂಥವ್ರು ನಾನಾ ಕಡೆಯಿಂದ ಜಿಲ್ಲೆಯಿಂದ ಬರ್ತಕ್ಕಂಥವ್ರು ಸ್ವಲ್ಪ ಅಲ್ಲೇ ಡ್ರಿಂಕ್ಸ್ ಮಾಡೋದಾತು, ಬಾಟ್ಲಿ ಹೊಡಿಯೋದು, ಈ ತರ ಎಲ್ಲ ಮಾಡ್ತಾರ. ಎಲ್ಲರಿಗೂ ತೊಂದರೆ ಆಗುತ್ತಾ. ದಯವಿಟ್ಟು ಅದು ಸ್ವಲ್ಪ ಸಂಬಂಧಪಟ್ಟ ಅಧಿಕಾರಿಗಳು ಅದೊಂದು ನಿಲ್ಲುವಂತ ಕೆಲಸ ಆಗಬೇಕು. ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಉತ್ತಮವಾದಂತ ಪ್ರವಾಸವನ್ನು ಕೈಗೊಳ್ಬೇಕಂತ ಹೇಳ್ತೇನೆ.
ಇಳಕಲ್ ಸರ್.
ಇಳಕಲ್ಲಿಂದ ಬಂದಿರಾ? ಇಲ್ಲಿ ಮಳೆ.
ಇಳಕಲ್ಲಿಂದ ಬಂದೀವಿ. ಮಳೆ ಈ ವರ್ಷ ಉತ್ತಮ ಮಳೆ ಆಗ್ತಾ ಇದೆ. ಆದ ಕಾರಣ ಈಗ 10ರಿಂದ 15 ವರ್ಷದಿಂದ ಬಂದಿದ್ದೀವಿ.
ಹ್ಮ್
ಈ ವರ್ಷ ಬಂದಿರೋದಕ್ಕೆ, ರೋಡ್ ಆಗಿರೋದಕ್ಕೆ, ನೀರು ಬೀಳೋದಕ್ಕೆ ಫುಲ್ ಎಂಜಾಯ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಒಳ್ಳೆ ರೋಡ್ ಎಲ್ಲ ಮಾಡಿದ್ದಾರೆ.
ಹ್ಮ್.
ಫುಲ್ ಎಂಜಾಯ್ ಮಾಡೋಕೆ ಆಗುತ್ತೆ.
ಈಗ ನಾವು ಜೋಗ ಜಲಪಾತ ನೋಡ್ಬೇಕಂತಂದ್ರೆ ಮಲೆನಾಡಕ್ಕೆ ಹೋಗ್ಬೇಕಾಗತ್ತೆ.
ಜೋಗ ಜಲಪಾತ ನೋಡ್ಬೇಕಾದ್ರೆ ಮಲೆನಾಡಿಗೆ ಹೋಗ್ಬೇಕು ಸರ್.
ಹ್ಮ್
ಬಟ್ ಇಲ್ಲೇ ತಳಗಿಳಿಬೋದು, ಅಲ್ಲಿ ತಳಗಿಳಿಯೋಕ್ಕಾಗಲ್ಲ.
ಹಾಂ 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 ಹಾಂ. ಅಲ್ಲಿ ಹ್ಞೂ
ಮ್ಯಾಲೆ ನಿಂತು ಅಷ್ಟೇ ನೋಡಿ ಬರ್ಬೋದು. ಇಲ್ಲೇ ನಾವು ತಳಗಿಳಿದು ಎಂಜಾಯ್ ಮಾಡ್ಬೋದು.
ನಿಮ್ಮಲ್ಲಿ ಫಾಲ್ಸ್ ಬರ್ತದೆ, ಕಪಿಲ ಫಾಲ್ಸ್ ಅಂತೇಳಿ. ಅಲ್ಲಿ ಸೌಕರ್ಯ ಬಗ್ಗೆ ಇಲ್ಲ ಅಂತ ಪ್ರವಾಸಿಗರು ಆರೋಪ ಮಾಡ್ತಾ ಇದ್ದಾರೆ.
ಹ್ಮ್.
ಇದಕ್ಕೆ ತಾವು ಏನಾದರೂ ಕ್ರಮ ಕೈಗೊಂಡಿದ್ದೀರಾ?
ಸರ್, ನಮ್ಮದು ಕಬ್ಬರಗಿ ಗ್ರಾಮದಲ್ಲಿ ಈ ಒಂದು ಫಾಲ್ಸ್ ಇದೆಯಲ್ಲ ಸರ್, ನಮ್ಮ ತಾಲೂಕಿಗೆ ಅತ್ಯಂತ ಹೆಮ್ಮೆಯಾದ ವಿಷಯ. ಯಾಕಂದ್ರೆ
ಜಿಲ್ಲೆಯಲ್ಲೇ ಮತ್ತು ಹೈದರಾಬಾದ್ ಕರ್ನಾಟಕದಲ್ಲೇ ಏಕೈಕ ಜಲಪಾತ.
ಏಕೈಕ ಜಲಪಾತ ಅಂತಾನೆ ಪ್ರಸಿದ್ಧವಾಗಿದೆ ಸರ್. ಅದಕ್ಕೆ ನಾವು ಸಂಬಂಧಪಟ್ಟಂಗೆ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಈಗಾಗಲೇ 2 ಸಾರಿ ಚರ್ಚೆನೂ ಆಗಿದೆ ಸರ್. ಆ ಪಾಲ್ಸಿಯಲ್ಲಿ ಬರ್ತಕ್ಕಂಥ ಮಹಿಳೆಯರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡ್ಬೇಕು ಅಂತೇಳಿ ಚರ್ಚೆ ಮಾಡಿದಾಗೂ ಕೂಡ ಈ ವಿಷಯವನ್ನು ನಾವು ಅರಣ್ಯ ಇಲಾಖೆದವ್ರಿಗೆ ತಿಳಿಪಡಿಸಿದಾಗ ಅವ್ರು ಏನ್ ಹೇಳ್ತಾರೆ ಸರ್, ಅಡ್ಡಿ ಮಾಡ್ತಾ ಇದ್ದಾರೆ. ನಮ್ಮ ಗ್ರಾಮ ಪಂಚಾಯತಿಯಿಂದ ವತಿಯಿಂದ ಬೇಡ, ನಾವೇ ಮಾಡ್ಕೊಳ್ತೀವಿ, ನಾವೇ ವ್ಯವಸ್ಥೆ ಮಾಡ್ತೀವಿ ಅನ್ನೋ ಒಂದು ವಿಷಯ ಪ್ರಸ್ತಾಪ ಮಾಡಿದಕ್ಕೆ ನಾವು ಇದುವರೆಗೂ ಏನು ಕ್ರಮ ಕೈಗೊಂಡಿಲ್ಲ ಸರ್.
ಇನ್ನು ಮುಂದೆ ಆದ್ರೂ ಅದ್ರ ಬಗ್ಗೆ ಅವರ ಒಂದು ಇಲಾಖೆ ಜೊತೆಗೆ ಸಮನ್ವಯ ಸಾಧಿಸಿಕೊಂಡು, ಮಾನ್ಯ ಶಾಸಕರ ಜೊತೆಗೆ ಮಾತಾಡಿಕೊಂಡು ಅದ್ರ ಏನು ಮೂಲಭೂತ ಸೌಕರ್ಯ ಇದಾವಲ್ಲ, ಅದನ್ನೊಂದು ವ್ಯವಸ್ಥಿತವಾಗಿ ಮಾಡಿಕೊಡೋಕ್ಕೆ ನಾವು ಕ್ರಮ ಕೈಗೊಳ್ತೀವಿ ಸರ್.
ಅರಣ್ಯ ಇಲಾಖೆ ಒಪ್ಪಿಗೆ ಕೊಟ್ಟರು.
ಒಪ್ಪಿಗೆ ಕೊಡ್ತೀವಿ.